ಹಾಯ್ ಎವ್ರಿ ಒನ್ ಮೃದುವಾದ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗೋ ಅಂತ ತಿಂಡಿಗೆ ಬಹಳ ಕ್ವಿಕ್ ಆಗಿ ತಯಾರಾಗೋ ಸಬ್ಬಕ್ಕಿ ಇಡ್ಲಿನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಕ್ಕಿ ಇಡ್ಲಿ ರವೆ ಇಡ್ಲಿಕ್ಕಿಂತ ಈ ಸಬ್ಬಕ್ಕಿ ಇಡ್ಲಿ ತುಂಬಾನೇ ರುಚಿಯಾಗಿರತ್ತೆ ಹಾಗೆ ಇದಕ್ಕೆ ಹಿಂದಿನ ದಿನನೇ ರುಬ್ಕೊಂಡು ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಏನಿಲ್ಲ ಜಸ್ಟ್ ಸಬ್ಬಕ್ಕಿನ ನೆನೆ ಹಾಕಿ ಇಟ್ಕೊಂಡ್ರೆ ಸಾಕು ನಾನೀಗ ತೋರಿಸುವಂತ ಮೆಜರ್ಮೆಂಟ್ ನಲ್ಲೇ ಮಾಡ್ಕೊಳ್ಳಿ ಮೊದಲನೇ ಸಲ ಮಾಡಿಕೊಂಡ್ರು ಸ್ವಲ್ಪನೂ ಹಾರ್ಡ್ ಆಗದೇನೆ ಸಾಫ್ಟ್ ಆಗಿ ತುಂಬಾನೇ ರುಚಿಯಾಗಿ ಮಾಡ್ಕೋಬಹುದು ಹಾಗಿದೆ ಬನ್ನಿ ಎಷ್ಟು ಸಾಫ್ಟ್ ಆಗಿರೋ ಸಬ್ಬಕ್ಕಿ ಇಡ್ಲಿನ ಹೇಗ್ ಮಾಡೋದು ಅಂತ ನೋಡೋಣ ಮೊದಲಿಗೆ ಸಬ್ಬಕ್ಕಿನ ನೆನೆಸ್ಕೊಳ್ಬೇಕು ಒಂದ್ ಕಪ್ ಅಷ್ಟು ನೈಲಾನ್ ಸಬ್ಬಕ್ಕಿನ ನೆನಿಲಿಕ್ಕೆ ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ ಈ ನೈಲಾನ್ ಸಬ್ಬಕ್ಕಿ ಅಂದ್ರೆ ಈ ರೀತಿ ಸಣ್ಣ ಮಣಿಗಳ ರೀತಿ ಇರತ್ತೆ ಈ ಸಬ್ಬಕ್ಕಿ ಇಡ್ಲಿಗೆ ನೈಲಾನ್ ಸಬ್ಬಕ್ಕಿನೇ ತಗೊಳ್ಳಿ ಇನ್ನೊಂದು ದಪ್ಪ ಬರುತ್ತೆ ಅದು ಅಷ್ಟು ಚೆನ್ನಾಗಿ ಅನ್ಸಲ್ಲ ಇದಕ್ಕೆ ಹಾಕಿ ಸಲ ಚೆನ್ನಾಗಿ ತೊಳೆದು ನೀರ್ ಹಾಕಿ ಎಂಟು ಗಂಟೆ ನೆನೆಲಿಕ್ಕೆ ಬಿಡಬೇಕು ಇಡ್ಲಿನ ಬೆಳಿಗ್ಗೆ ಮಾಡ್ಕೊಳ್ಳೋದಿದ್ರೆ ರಾತ್ರಿನೇ ನೆನೆಸ್ಕೊಳ್ಳಿ ನಾನು ಇದನ್ನ ರಾತ್ರಿ ನೆನಿಲಿಕ್ಕೆ ಇಟ್ಟಿದ್ದೆ ನೋಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ಇದು ಎಷ್ಟು ಚೆನ್ನಾಗಿ ಅರಳಿ ಅದು ಡಬಲ್ ಅಷ್ಟು ಆಗಿದೆ ಈ ಸಬ್ಬಕ್ಕಿ ಜೊತೆ ನಾವು ರವೆನೂ ಕೂಡ ಹಾಕೊಳ್ತೀವಿ ರವೆನ ಸ್ವಲ್ಪ ಹುರಿದು ಹಾಕೊಳ್ಬೇಕು ಈಗ ರವೆನ ಹುರ್ಕೊಳಕ್ಕೆ ಒಂದು ಬಾಣ್ಲಿಯಲ್ಲಿ ಎರಡು ಟೀ ಸ್ಪೂನಷ್ಟು ಅಷ್ಟು ಎಣ್ಣೆ ಕಾಯಿಸಿ ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನ್ ಸಾಸಿವೆ ಅರ್ಧ ಟೀ ಸ್ಪೂನಷ್ಟು ಅಷ್ಟು ಜೀರಿಗೆ ಹಾಗೆ ಪೂರ್ತಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು ಸಾಸಿವೆ ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಒಂದು ಕಪ್ ಸಬ್ಬಕ್ಕಿ ತಗೊಂಡ್ರೆ ಒಂದು ಕಪ್ ಬೆಂಗಳೂರು ರವೆ ಅಥವಾ ಮೀಡಿಯಂ ರವೆನ ಹಾಕೊಳ್ತಾ ಇದ್ದೀನಿ ಈಗ ಈ ರವೆನ ಲೈಟಾಗಿ ಹುರ್ಕೊಳ್ಬೇಕು ಈ ಉಪ್ಪಿಟ್ಟಿಗೆಲ್ಲ ಹುರ್ಕೊಳೋ ರೀತಿ ಕಲರ್ ಚೇಂಜ್ ಆಗೋ ತರ ತುಂಬ ಹುರಿಲಿಕ್ಕೆ ಹೋಗಬಾರ್ದು ಜಸ್ಟ್ ರವೆ ಅರಳಕ್ಕೆ ಸ್ಟಾರ್ಟ್ ಅಷ್ಟು ಹುರ್ತು ಎತ್ತಿಟ್ಕೊಳ್ಬೇಕು ಈಗ ಇಷ್ಟು ಹುರ್ಕೊಂಡು ಆದ್ಮೇಲೆ ಬೌಲ್ ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರವೆನ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡೋಣ ಈಗ ನೋಡಿ ಈ ರವೆ ಪೂರ್ತಿ ತಣ್ಣಗಾಗಿದೆ ಇದಕ್ಕೆ ಸಬ್ಬಕ್ಕಿನ ನೆನೆಸ್ಕೊಂಡಿದ್ವಲ್ಲ ಅದ್ರದ್ದು ನೀರನ್ನೆಲ್ಲ ಪೂರ್ತಿ ಬಸ್ತು ಹಾಕೊಂಡು ಒಂದ್ ಕಪ್ ಸಬ್ಬಕ್ಕಿ ಒಂದ್ ಕಪ್ ರವೆಗೆ ಎರಡು ಕಪ್ ಅಷ್ಟು ಮೊಸರನ್ನ ಹಾಕೊಳ್ಬೇಕು ಒಂದ್ ಕಪ್ ಹಾಕೊಂಡೆ ಈಗ ಇನ್ನೊಂದು ಕಪ್ ಅಷ್ಟು ಮೊಸರನ್ನ ಕೂಡ ಹಾಕೊಳ್ತಾ ಇದೀನಿ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೂ ಒಂದು ಕಪ್ ಅಷ್ಟು ನೀರು ಬೇಕಾಗತ್ತೆ ಆದ್ರೆ ಮೊಸರಲ್ಲೂ ಕೂಡ ನೀರಿನ ಅಂಶ ಇರೋದ್ರಿಂದ ಇದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರನ್ನ ನೋಡ್ಬಿಟ್ಟು ಹಾಕೊಳ್ಬೇಕಾಗತ್ತೆ ಈ ಬ್ಯಾಟರ್ ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ ಇದಕ್ಕೆ ಒಂದು ಅರ್ಧ ಕಪ್ ಅಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನೆನಲಿಕ್ಕೆ ಬಿಡಬೇಕು ಸಬ್ಬಕ್ಕಿ ಆಲ್ರೆಡಿ ನೆಂದಿದೆ ಆದರೆ ಇದಕ್ಕೆ ರವೆನೂ ಕೂಡ ಹಾಕಿದಿವಲ್ಲ ಅದು ಸ್ವಲ್ಪ ನೆನೆಸ್ಕೊಳ್ಬೇಕಾಗತ್ತೆ ಆದ್ರಿಂದ ಒಂದು ಇಪ್ಪತ್ತು ನಿಮಿಷ ನೆನಿಲಿಕ್ಕೆ ಬಿಡೋಣ ಆ ಸಮಯದಲ್ಲಿ ನೀವು ಬೇಕಾದ್ರೆ ಚಟ್ನಿನ ರೆಡಿ ಮಾಡ್ಕೋಬಹುದು ಈಗ ನೋಡಿ ರವೆನೂ ಕೂಡ ನೆಂದಿದೆ ಇದಕ್ಕೆ ಅರ್ಧ ಕಟ್ಟಷ್ಟು ಸಬ್ಬಸ್ಕೆ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದೀನಿ ಅದನ್ನು ಹಾಕೊಂಡು ಹಾಗೆ ಸ್ವಲ್ಪ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಖಾರಕ್ಕೆ ಎರಡೇ ಹಸಿ ಮೆಣಸನ್ನ ಚಿಕ್ಕದಾಗಿ ಹೆಚ್ಚಿಕೊಂಡಿರೋದು ನಂತರ ಅರ್ಧ ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಒಂದು ಕಾಲ್ ಟೀ ಸ್ಪೂನಷ್ಟು ಅಷ್ಟು ಅಡಿಗೆ ಸೋಡಾ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು ಈ ಸಬ್ಬಕ್ಕಿ ಇಡ್ಲಿಗೆ ಸಬ್ಬಸ್ಕೆ ಸೊಪ್ಪು ಹಾಕೊಂಡ್ರೆ ಒಳ್ಳೆ ಘಮ ತುಂಬ ರುಚಿ ಕೊಡತ್ತೆ ಹಾಗೆ ಶುಂಠಿನೂ ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಬ್ಯಾಟರ್ ಸ್ವಲ್ಪ ಗಟ್ಟಿ ಅನಿಸ್ತಿದೆ ಆವಾಗಲೇ ಹೇಳ್ದಂಗೆ ಇದಕ್ಕೆ ಒಂದು ಕಪ್ ಅಷ್ಟು ನೀರು ಬೇಕಾಗತ್ತೆ ಅವಾಗಲೇ ಅರ್ಧ ಕಪ್ ಅಷ್ಟು ನೀರನ್ನ ಹಾಕಿದ್ದೆ ಈಗ ಇನ್ನರ್ಧ ಕಪ್ ಅಷ್ಟು ನೀರನ್ನ ಹಾಕೊಂಡಿದೀನಿ ಇದನ್ನೀಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಇಡ್ಲಿ ಹಿಟ್ಟನ್ನ ಕಲ್ಸ್ಕೊಳ್ತೀವಲ್ಲ ಆ ಹದದಲ್ಲಿ ಇರೋ ರೀತಿ ನೀರನ್ನ ಹಾಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು ನಾ ತೋರಿಸಿರೋ ಮೆಜರ್ಮೆಂಟ್ ನಲ್ಲಿ ಈ ಹಿಟ್ಟು ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಇದನ್ನ ಎಣ್ಣೆ ಸವರಿದ ಇಡ್ಲಿ ಪ್ಲೇಟ್ ನಲ್ಲಿ ಹಾಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡ್ಲಿನ ಬೇಯಿಸ್ಕೊಳ್ಳೋಣ ಆಲ್ರೆಡಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ ಈಗ ಇಡ್ಲಿ ಪ್ಲೇಟ್ಗಳನ್ನ ಇಟ್ಬಿಟ್ಟು ಮುಂಚೆನೆ ನೀರು ಕಾಯಿಸಿಕೊಂಡಿರೋದ್ರಿಂದ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ಈ ಸಬ್ಬಕ್ಕಿ ಇಡ್ಲಿ ಬೇಯೋದಕ್ಕೆ ಜಾಸ್ತಿ ಟೈಮ್ ತಗೊಳಲ್ಲ ಇದು ಬೇಯೋಬೇಕಾದ್ರೆ ಸಬ್ಬಸ್ಕಿ ಸೊಪ್ಪಿಂದ ಒಳ್ಳೆ ಗಮ ಬರ್ತಾ ಇರತ್ತೆ ಒಂದ್ ಹದಿನೈದು ನಿಮಿಷ ಆದ್ಮೇಲೆ ಫ್ಲೇಮ್ ಆಫ್ ಮಾಡಿ ಒಂದ್ ಮೂರ್ ನಿಮಿಷ ಆ ಸ್ಟೀಮ್ ನಲ್ಲಿ ಹಾಗೆ ಬಿಡಬೇಕು ನಂತರ ಆ ಪ್ಲೇಟ್ ಇಂದ ಇಡ್ಲಿನ ತಕೊಂಡ್ರೆ ಸಬ್ಬಕ್ಕಿ ಇಡ್ಲಿ ರೆಡಿ ಆಗತ್ತೆ ನೋಡಿ ಎಷ್ಟು ಸಲೀಸಾಗಿ ಪ್ಲೇಟ್ ಇಂದ ಇಡ್ಲಿ ತಗಿಲಿಕ್ಕೆ ಬಂತು ನೋಡಿದ್ರೇ ಗೊತ್ತಾಗತ್ತೆ ಇಡ್ಲಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ ಈ ರೀತಿ ಸಬ್ಬಕ್ಕಿ ಇಡ್ಲಿನ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ ತುಂಬ ಸಾಫ್ಟ್ ಆಗಿ ಇರತ್ತೆ ಬರೀ ಚಟ್ನಿ ಒಂದಿದ್ರೆ ಸಾಕು ತುಂಬಾ ರುಚಿ ಕೊಡತ್ತೆ ಫಸ್ಟ್ ಟೈಮ್ ಮಾಡಿಕೊಂಡ್ರು ಪರ್ಫೆಕ್ಟ್ ಆಗೇ ಬರುತ್ತೆ ಈ ಸಬ್ಬಕ್ಕಿ ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ವಿಡಿಯೋಗೆ ಲೈಕ್ ಕೊಡಿ ಶೇರ್ ಮಾಡಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಇನ್ನು ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು